ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆ ಸುಮಾರು ಹನ್ನೊಂದು ವರ್ಷದಿಂದ ನನಗೆ ಅದರ ಪರಿಚಯ ಇದೆ. ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳು ಹಲವಾರು ಜನ ನನಗೆ ಅದರ ಅವರ ಪರಿಚಯ ಇದೆ. ಅವರ ಹೋರಾಟವನ್ನು ನಾನು ಹನ್ನೊಂದು ವರ್ಷದಿಂದ ಗಮನಿಸ್ತಾ ಬಂದಿದ್ದೇನೆ. ಅವರು ಸಂವಿಧಾನಾತ್ಮಕವಾಗಿ ಪ್ರಜಾಸತ್ತಾತ್ಮಕವಾಗಿ ಹೋರಾಟ ನಡೆಸ್ಕೊಂಡು ಬಂದಿದ್ದಾರೆ. ಒಂದು ಹಿಂದೆ ಹಿಂದೆ ಅಂದರೆ ಹನ್ನೊಂದು ಈ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಬರೋದಕ್ಕಿಂತ ಹಿಂದೆ ಈ ಒಂದು ಅಲ್ಪಸಂಖ್ಯಾತರ ಜನರ ಮಧ್ಯೆ ಒಂದು ಅಭದ್ರತೆ, ಒಂದು ಭಯ ಮತ್ತು ಅವರ ಬದುಕಿನ ಒಂದು ಬಗ್ಗೆ ಒಂದು ಚಿಂತನೆ ಮಾಡ್ತಕ್ಕಂಥ ಒಂದು ಶಕ್ತಿಯುತವಾದ ಒಂದು ಸಂಘಟನೆ ಇರಲಿಲ್ಲ. ಅದು ಪಾಪ್ಯುಲರ್ ಫ್ರಂಟ್ ಆಗಿ ಬಂತು ಅಂತ ನನಗನ್ನಿಸ್ತದೆ. ನಾನು ಕೂಡ ಕೇರಳದ ಕೊಚ್ಚಿಯಲ್ಲಿ ನಡೆದಂಥ, ಅದು ಎಷ್ಟನೇ ಇಸ್ವಿ, ಎರಡು ಸಾವಿರದ ಒಂಬತ್ತಲ್ಲೂ ಒಂಬತ್ತು ಕೇರಳದಲ್ಲಿ ಕೊಚ್ಚಿಯಲ್ಲಿ ನಡೆದಂಥ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಆಲ್ ಇಂಡಿಯಾ ಒಂದು ಸಮಾವೇಶಕ್ಕೆ ನಾನು ಭಾಗವಹಿ ಭಾಗವಹಿಸಿದ್ದೆ.
ಎರಡು ಸಾವಿರದ ಒಂಬತ್ತು.
ಸುಮಾರು ಐದು ಲಕ್ಷ ಜನ ಅಲ್ಲಿ ಭಾಗವಹಿಸಿದರು. ಅದು ಒಂದು ಒಂದು ಪ್ರಜಾಸತ್ತಾತ್ಮಕವಾಗಿ ಇರ್ತಕ್ಕಂಥ ಸಂಘಟನೆ. ಅದು ಇನ್ನಷ್ಟು ಬಲಿಷ್ಠಗೊಳ್ಳಬೇಕು, ಇನ್ನಷ್ಟು ಬಲಿಷ್ಠಗೊಳ್ಳಬೇಕು. ಆಮೇಲೆ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಕೇವಲ ಮುಸ್ಲಿಮರನ್ನ ಒಳಗೊಂಡು ಇರೋದಲ್ದೇ ಇತರೆ ಏನು ದುಡಿಯೋ ವರ್ಗದ ಜನ ಇದ್ದಾರೆ, ದಲಿತರಿರ್ಬೋದು, ಆದಿವಾಸಿಗಳಿರ್ಬೋದು, ದುಡಿತಕ್ಕಂಥ ಎಲ್ಲ ವರ್ಗಗಳನ್ನ ಒಳಗೊಂಡು ಅದು ಒಂದು ಶಕ್ತಿಯುತವಾಗಿ ಬೆಳಿಬೇಕು ಅನ್ನೋಂಥ ನನ್ನ ಒಂದು ಆಶಯ. ಹಾಗೆ ಇವತ್ತು ಅದರ ವಿರುದ್ಧವಾದ ಧ್ವನಿಗಳು ಎದ್ದಿದ್ದಾವೆ. ಅದು ಸಂಘ ಪರಿವಾರನ ಬಿಟ್ಟು ಇನ್ನು ಬೇರೆ ಯಾವ ಶಕ್ತಿನೂ ಅಲ್ಲ. ಏಕೈಕವಾಗಿ ಏನು ಹಿಂದೂ ಮೂಲಭೂತವಾದಿಗಳು ಸಂಘ ಪರಿವಾರ ಅಂತ ಕರೀತಾರೆ, ಆ ಸಂಘ ಪರಿವಾರ ಮಾತ್ರ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾನ ವಿರೋಧಿಸ್ತದೆ. ಯಾಕೆ ಅಂತಂದರೆ ಅವರು ನೇರವಾಗಿ ಉತ್ತರ ಕೊಡ್ತಕ್ಕಂಥ ಒಂದು ಶಿ ಒಂದು ಹೋರಾಟಕ್ಕೆ ಇಳಿದಿದ್ದಾರೆ ಇವರು. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ನೇರವಾದ ಉತ್ತರ, ಅವರ ಎಲ್ಲ ಕುಟಿಲ ಏನು ಅವರ ಕೃತು ಏನು ಕ್ರಿಮಿನಲ್ ಕೆಲಸಗಳಿಗೆ, ದೇಶದ್ರೋಹಿ ಕೆಲಸ ಕೆಲಸಗಳನ್ನು, ಅವರ ಕೊಲೆಗಡಕ ನೀತಿಗಳನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ನೇರವಾಗಿ ಪಾಪ್ಯುಲರ್ ಫ್ರಂಟ್ ಆಫ್ ಮಾಡ್ತಾ ಇರೋದ್ರಿಂದ ಪಾಪ್ಯುಲರ್ ಫ್ರಂಟ್ ಆಫ್ ಒಂದು ಒಂದು ದೇಶದ್ರೋಹಿ ಸಂಘಟನೆ, ಒಂದು ಜನದ್ರೋಹಿ ಸಂಘಟನೆ, ಅದು ಪಾಕಿಸ್ತಾನದಿಂದ ಬಂದಿದೆ ಅಥವಾ ಇಲ್ಲಿ ಉಗ್ರವಾದಿ ಸಂಘಟನೆ ಅಂತ ಹೇಳಲಿಕ್ಕೆ ಹೊರಟಿದ್ದಾರೆ. ನಾವಂತೂ ಆ ಥರದ ಭಾವನೆಗಳು ನಮಗಿಲ್ಲ. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಒಂದು ಒಳ್ಳೆಯ ಸಂಘಟನೆ. ಅದು ಬ ಅದು ಬಂದ ನಂತರ ಈ ಮುಸ್ಲಿಂ ಯುವಕರ ಮಧ್ಯನಲ್ಲೂ ಕೂಡ ಒಂದು ಹೊಸ ಸಂಚಲನ ಉಂಟಾಗಿದೆ. ಎಂಥ ಸಂಚಲನ ಅಂತಂದರೆ, ಆ ಮುಸ್ಲಿಂ ಆ ಯುವಕರು ಕೂಡ ಬೇರೆ ಬೇರೆ ದಿಕ್ಕಿನಲ್ಲಿ ಆಲೋಚನೆ ಮಾಡೋದನ್ನ ಬಿಟ್ಟು ಒಂದು ಸಂವಿಧಾನಾತ್ಮಕವಾಗಿ, ಪ್ರಜಾಸತ್ತಾತ್ಮಕವಾಗಿ ದೇಶವನ್ನು ಒಂದು ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ಒಂದು ಚಿಂತನೆ ಅಡಿನಲ್ಲಿ ಮುಸ್ಲಿಂ ಯುವಕರು ಕೂಡ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ. ನಾನು ನನ್ನ ಈ ಆಪಾದನೆಗಳು ಏನು ಬರ್ತಾ ಇದ್ದಾವೆ ಅದಕ್ಕೆ ನನ್ನ ಅಭಿಪ್ರಾಯ ಅಥವಾ ನನ್ನ ಒಂದು ಒಂದು ಅನಿಸಿಕೆನ ನಾನು ಹೇಳೋದಂತಂದರೆ, ಯಾವತ್ತೂ ಕೂಡ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂವಿಧಾನ ವಿರುದ್ಧವಾದಂಥ ನಿಲುವನ್ನು ತಗೊಳ್ಳೋದಿಲ್ಲ, ತಗೋಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆ ಅಲ್ಲಿರ್ತಕ್ಕಂಥ ಯುವಕರು ಯಾವುದೇ ರೀತಿಯಲ್ಲಿ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸಗಳು ಕೂಡ ಆಗಬಾರ್ದಲ್ಲಿ. ಕಾನೂನನ್ನ ಕೈಗೆ ತಗೊಂಡ್ರೆ ನಾವು ಸಂವಿಧಾನ ವಿರುದ್ಧವಾಗಿ ನಡ್ಕೊಳ್ತೀವಿ ಅಂತ ಅದರ ಅರ್ಥ. ಆದರೆ ನಮ್ಮನ್ನು ರಕ್ಷಣೆನ ನಾವು ಮಾಡ್ಕೋಬೇಕು, ಅದು ಖಂಡಿತ ಅನಿವಾರ್ಯವಾಗಿ ಆ ಪರಿಸ್ಥಿತಿ ಬಂದು ಒದಗ್ತದೆ. ಆದರೂ ಕೂಡ ನಾವು ಭಾಳಷ್ಟು ಸಂವಿಧಾನಕ್ಕೆ ಗೌರವ ಕೊಟ್ಕೊಂಡು, ದೇಶದ ಏನು ಒಂದು ಕಾನೂನು ಕಾಯ್ದೆಗಳಿಗೆ ಗೌರವ ಕೊಟ್ಕೊಂಡು, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ನಮಗೇನು ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.